ಹತ್ತನೇ ತರಗತಿ ವಿಜ್ಞಾನ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಅಲ್ಲಿ ಕಣ್ಣು ಇದೆ ಮತ್ತು ಕಣ್ಣಿನ ಭಾಗಗಳನ್ನು ಸಹ ನೋ ನೀವು ನೋಡ್ತಾ ಇದ್ದೀರಾ. ಮಾನವನ ಕಣ್ಣು ಒಂದು ಕ್ಯಾಮರಾ ಇದ್ದಂತೆ. ಇದು ಮಸೂರ ವ್ಯವಸ್ಥೆಯು ಇದರ ಮಸೂರ ವ್ಯವಸ್ಥೆಯು ಜೊತೆ ಜೋಡಿಯ ಪರದೆಯಾದ ರೆಟಿನದ ಮೇಲೆ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಬೆಳಕು ಕಣ್ಣಿನ ತೆಳುವಾದ ಪೊರೆ ಕಾರ್ನಿಯಾ ಮೂಲಕ ಕಣ್ಣನ್ನು ಪ್ರವೇಶಿಸುತ್ತದೆ. ಬೆಳಕು ಕಾರ್ನಿಯಾದ ಮೂಲಕ ನಮ್ಮ ಕಣ್ಣನ್ನು ಅದು ಪ್ರವೇಶಿಸುತ್ತೆ. ಮೊದಲನೇದಾಗಿ ಮೊದಲನೇ ಪದರವಾಗಿದೆ ಕಾರ್ನಿಯಾ ಅನ್ನೋದು, ಮೊದಲನೆಯ ಪದರದಲ್ಲಿದೆ. ಕಣ್ಣುಗುಡ್ಡೆಯ ಮುಂಭಾಗದಲ್ಲಿ ಉಬ್ಬನ್ನು ಉಂಟು ಮಾಡುತ್ತದೆ. ಕಣ್ಣುಗುಡ್ಡೆಯು ಸರಿಸುಮಾರು ಎರಡು ಪಾಯಿಂಟ್ ಮೂರು ಸೆಂಟಿಮೀಟರ್ ವ್ಯಾಸವುಳ್ಳ ಗೋಳಾಕಾರದಲ್ಲಿದೆ. ಎಷ್ಟು? ಎರಡು ಪಾಯಿಂಟ್ ಮೂರು ಸೆಂಟಿಮೀಟರ್ ಇದೆ ಕಣ್ಣು ನಮ್ಮ ಕಣ್ಣುಗುಡ್ಡೆ. ಕಣ್ಣನ್ನು ಪ್ರವೇಶಿಸುವ ಬೆಳಕಿನ ಕಿರಣಗಳು ಹೆಚ್ಚಿನ ವಕ್ರೀಭವನವನ್ನು ಕಾರ್ನಿಯಾದ ಹೊರ ಮೇಲ್ಮೈಯಲ್ಲಿ ಉಂಟು ಮಾಡುತ್ತದೆ. ಕಾರ್ನಿಯಾ ಹಿಂಭಾಗದಲ್ಲಿ ಐರಿಸ್ ಎಂಬ ರಚನೆಯನ್ನು ಕಾಣುತ್ತೇವೆ. ಐರಿಸ್ ಎಂಬುದು ಕಡುಕಪ್ಪಾದ ಸ್ನಾಯುಗಳ ಒಂದು ಪದರವಾಗಿದೆ. ಕಣ್ಣು ಪಾಪೆಯ ಗಾತ್ರವನ್ನು ನಿಯಂತ್ರಿಸುತ್ತದೆ. ಕಣ್ಣಿನೊಳಗೆ ಪ್ರವೇಶಿಸಿದ ಬೆಳಕಿನ ಪ್ರಮಾಣವನ್ನು ಕಣ್ಣಿನ ಪಾಪೆ ನಿಯಂತ್ರಿಸುತ್ತದೆ. ಕಣ್ಣಿನ ಮಸೂರವು ವಸ್ತುವಿನ ತಲೆ ಕೆಳಗಾದ ನೈಜ ಪ್ರತಿಬಿಂಬವನ್ನು ಅಕ್ಷಿಪಟಲದ ಮೇಲೆ ಉಂಟು ಮಾಡುತ್ತದೆ. ನಮ್ಮ ಕಣ್ಣಿನ ಮೇಲೆ ಬೆಳಕು ಯಾವ ರೀತಿಯಾಗಿ ಪ್ರತಿಫಲವನ್ನು ಉಂಟು ಮಾಡುತ್ತದೆ ಅನ್ನೋದರ ಬಗ್ಗೆ ವಿಷಯ ಆಗಿದೆ.